ನಮಸ್ತೆ ಸ್ನೇಹಿತರೆ, ಸ್ಮಾರ್ಟ್ ಕ್ವಿಜ್ ವರ್ಲ್ಡ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಿಮ್ಮ ಮೊದಲ ಪ್ರಶ್ನೆ, ಅತಿ ಹೆಚ್ಚು ಚಹಾ ಉತ್ಪಾದಿಸುವ ದೇಶ ಯಾವುದು? ನಿಮ್ಮ ಆಯ್ಕೆ option A Sri Lanka, option B Brazil, option C China, option D Bharat. ಸರಿಯಾದ ಉತ್ತರ ಆಪ್ಷನ್ ಸಿ ಚೀನಾ. ಚೀನಾ ದೇಶವು ಜಗತ್ತಿನಲ್ಲಿಯೇ ಅತಿ ಹೆಚ್ಚು ಚಹಾ ಉತ್ಪಾದಿಸುವ ದೇಶವಾಗಿದೆ. ಎರಡನೇ ಪ್ರಶ್ನೆ, ಕ್ಯೂಸೆಕ್ಗಳಲ್ಲಿ ಯಾವುದನ್ನು ಅಳೆಯುತ್ತಾರೆ? ನಿಮ್ಮ ಆಯ್ಕೆ ಆಪ್ಷನ್ ಎ ನೀರಿನ ಆಳ, ಆಪ್ಷನ್ ಬಿ ನೀರಿನ ಪರಿಮಾಣ, ಆಪ್ಷನ್ ಸಿ ನೀರಿನ ಗುಣಮಟ್ಟ, ಆಪ್ಷನ್ ಡಿ ನೀರಿನ ಶುದ್ಧತೆ. ಸರಿಯಾದ ಉತ್ತರ ಆಪ್ಷನ್ ಬಿ ನೀರಿನ ಪರಿಮಾಣ. ನೀರಿನ ಪರಿಮಾಣವನ್ನು ಕ್ಯೂಸೆಕ್ಗಳಲ್ಲಿ ಅಳೆಯಲಾಗುತ್ತದೆ. ಪ್ರಶ್ನೆ ಮೂರು, ಭಾರತದ ರಾಷ್ಟ್ರಪತಿಯಾಗಲು ಇರುವ ಕನಿಷ್ಠ ವಯಸ್ಸು ಎಷ್ಟು? ನಿಮ್ಮ ಆಯ್ಕೆಗಳು ಆಪ್ಷನ್ ಎ ಹದಿನೆಂಟು ವರ್ಷ, ಆಪ್ಷನ್ ಬಿ ಇಪ್ಪತ್ತೊಂದು ವರ್ಷ, ಆಪ್ಷನ್ ಸಿ ಇಪ್ಪತ್ತೈದು ವರ್ಷ, ಆಪ್ಷನ್ ಡಿ ಮೂವತ್ತೈದು ವರ್ಷ. ಸರಿಯಾದ ಉತ್ತರ ಆಪ್ಷನ್ ಡಿ ಮೂವತ್ತೈದು ವರ್ಷಗಳು. ಪ್ರಶ್ನೆ ನಾಲ್ಕು, ಭಾರತದ ರಾಷ್ಟ್ರಧ್ವಜದ ಉದ್ದ ಮತ್ತು ಅಗಲಗಳ ಅನುಪಾತ ಯಾವುದು? ನಿಮ್ಮ ಆಯ್ಕೆಗಳು ಆಪ್ಷನ್ ಎ ಐದು ಇಷ್ಟು ಮೂರು, ಆಪ್ಷನ್ ಬಿ ಮೂರು ಇಷ್ಟು ಎರಡು, ಆಪ್ಷನ್ ಸಿ ಮೂರು ಇಷ್ಟು ನಾಲ್ಕು, ಆಪ್ಷನ್ ಡಿ ಎರಡು ಇಷ್ಟು ಒಂದು. ಸರಿಯಾದ ಉತ್ತರ ಆಪ್ಷನ್ ಬಿ ಮೂರು ಇಷ್ಟು ಎರಡು. ಭಾರತದ ರಾಷ್ಟ್ರಧ್ವಜವು ಮೂರು ಇಂಚು ಉದ್ದ ಹಾಗೂ ಎರಡು ಇಂಚು ಅಗಲವಿರುತ್ತದೆ. ಪ್ರಶ್ನೆ ಐದು, ಕೇಪ್ ಆಫ್ ಗುಡ್ ಹೋಪ್ ಎಲ್ಲಿದೆ? ನಿಮ್ಮ ಆಯ್ಕೆಗಳು option A Africa, option B Dakshina America, option C Australia, option D ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಎ ಆಫ್ರಿಕಾ. ವೀಕ್ಷಕರೇ, ಇಂತಹ ವಿಡಿಯೋಗಳನ್ನು ಪ್ರತಿದಿನ ನೀವು ನೋಡಬೇಕೆಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಅದರಲ್ಲಿ ಆಲ್ ಅನ್ನೋದನ್ನು ಸೆಲೆಕ್ಟ್ ಮಾಡೋದನ್ನು ಮರಿಬೇಡಿ. ಇದರಿಂದ ಎಲ್ಲ ನೋಟಿಫಿಕೇಷನ್ಗಳು ನಿಮಗೆ ಮೊದಲು ತಲುಪುತ್ತವೆ. ಆರನೇ ಪ್ರಶ್ನೆ, ಕರ್ನಾಟಕದಲ್ಲಿ ಕೇಂದ್ರೀಯ ವಿಶ್ವವಿದ್ಯಾನಿಲಯ ಎಲ್ಲಿದೆ? ನಿಮ್ಮ ಆಯ್ಕೆಗಳು option A Belgaum, option B Gulbarga, option C Bijapur, option D Raichur.
ಸರಿಯಾದ ಉತ್ತರ ಆಪ್ಷನ್ ಬಿ ಕರ್ನಾಟಕದ ಕೇಂದ್ರ ವಿಶ್ವವಿದ್ಯಾನಿಲಯ ಗುಲ್ಬರ್ಗಾದಲ್ಲಿದೆ. ಮುಂದಿನ ಪ್ರಶ್ನೆ, ಜಪಾನ್ನ ಪಾರ್ಲಿಮೆಂಟನ್ನು ಏನೆಂದು ಕರೆಯುತ್ತಾರೆ? ನಿಮ್ಮ ಆಯ್ಕೆಗಳು: Option A assembly, option B cabinet, option C senate, option D diet. ಸರಿಯಾದ ಉತ್ತರ ಆಪ್ಷನ್ ಡಿ ಡಯಟ್. ಜಪಾನ್ನ ಪಾರ್ಲಿಮೆಂಟನ್ನು ಡಯಟ್ ಎಂದು ಕರೆಯಲಾಗುತ್ತದೆ. ಪ್ರಶ್ನೆ ಎಂಟು, ಈ ಕೆಳಗಿನವುಗಳಲ್ಲಿ ಗುಂಪಿಗೆ ಸೇರದ ಪದವನ್ನು ಗುರುತಿಸಿರಿ. ನಿಮ್ಮ ಆಯ್ಕೆಗಳು: Option A C P U, option B monitor, option C keyboard, option D Windows. ಸರಿಯಾದ ಉತ್ತರ option D Windows. C P U, monitor, ಕೀಬೋರ್ಡ್ಗಳು ಕಂಪ್ಯೂಟರ್ನ ಹಾರ್ಡ್ವೇರ್ಗೆ ಸಂಬಂಧಿಸಿದರೆ, ವಿಂಡೋಸ್ ಒಂದು ಆಪರೇಟಿಂಗ್ ಸಿಸ್ಟಮ್ ಆಗಿದೆ. ಇದು ಸಾಫ್ಟ್ವೇರ್ಗೆ ಸಂಬಂಧಿಸಿದೆ. ಪ್ರಶ್ನೆ ಒಂಬತ್ತು, ಇವರುಗಳಲ್ಲಿ ಯಾರು ಗಾಯತ್ರಿ ಮಂತ್ರಕ್ಕೆ ಸಂಬಂಧಪಟ್ಟಿದ್ದಾರೆ? ನಿಮ್ಮ ಆಯ್ಕೆಗಳು: Option A Vishwamitra, option B Vasishtha, option C Indra, option D Parikshit. ಸರಿಯಾದ ಉತ್ತರ ಆಪ್ಷನ್ ಎ ವಿಶ್ವಾಮಿತ್ರ. ಪ್ರಶ್ನೆ ಹತ್ತು, ಮಂಡಗದ್ದೆ ಪಕ್ಷಿಧಾಮ ಯಾವ ಜಿಲ್ಲೆಯಲ್ಲಿದೆ? ನಿಮ್ಮ ಆಯ್ಕೆಗಳು: Option A Mandya, option B Ballari, option C Mysuru, option D Shivamogga. ಸರಿಯಾದ ಉತ್ತರ ಆಪ್ಷನ್ ಡಿ ಶಿವಮೊಗ್ಗ ಜಿಲ್ಲೆಯಲ್ಲಿದೆ. ಪ್ರಶ್ನೆ ಹನ್ನೊಂದು, ಭೂಮಿಗೆ ಅತ್ಯಂತ ಸಮೀಪದಲ್ಲಿರುವ ನಕ್ಷತ್ರ ಯಾವುದು? ನಿಮ್ಮ ಆಯ್ಕೆಗಳು: Option A Surya, option B Dhruva, option C Alpha Centauri, option D Chitra. ಸರಿಯಾದ ಉತ್ತರ ಆಪ್ಷನ್ ಎ ಸೂರ್ಯ. ಪ್ರಶ್ನೆ ಹನ್ನೆರಡು, ಯಾವ ಹಬ್ಬವು ಕರ್ನಾಟಕದ ನಾಡಹಬ್ಬ ಎಂದು ಖ್ಯಾತಿ ಗಳಿಸಿದೆ? ನಿಮ್ಮ ಆಯ್ಕೆಗಳು: Option A Dasara, option B Deepavali, option C Ugadi, option D Sankranti. ಸರಿಯಾದ ಉತ್ತರ ಆಪ್ಷನ್ ಎ ದಸರಾ. ಪ್ರಶ್ನೆ ಹದಿಮೂರು, ಮೂರು ಹೃದಯ ಹೊಂದಿರುವ ಪ್ರಾಣಿ ಯಾವುದು? ನಿಮ್ಮ ಆಯ್ಕೆ: ಆಪ್ಷನ್ ಎ ಮೊಸಳೆ, option B octopus, option C shark, option D ತಿಮಿಂಗಿಲ.
ಸರಿಯಾದ ಉತ್ತರ ಆಪ್ಷನ್ ಬಿ ಆಕ್ಟೋಪಸ್. ಆಕ್ಟೋಪಸ್ ಮೂರು ಹೃದಯಗಳನ್ನು ಒಳಗೊಂಡಿದೆ. ಪ್ರಶ್ನೆ ಹದಿನಾಲ್ಕು, ವ್ಯಕ್ತಿಗಳು ನಡೆಯುವ ದೂರವನ್ನು ಅಳೆಯುವ ಮಾಪನ ಯಾವುದು? ನಿಮ್ಮ ಆಯ್ಕೆಗಳು: ಆಪ್ಷನ್ ಎ ಉಷ್ಣತಾ ಮಾಪಕ, option B speedometer, option C pedometer, option D anemometer. ಸರಿಯಾದ ಉತ್ತರ ಆಪ್ಷನ್ ಸಿ ಪೆಡೋಮೀಟರ್. ಪ್ರಶ್ನೆ ಹದಿನೈದು ಹಾಗೂ ಕೊನೆಯ ಪ್ರಶ್ನೆ, ಸಹಸ್ರ ಸರೋವರಗಳ ನಾಡು ಎಂದು ಯಾವುದನ್ನು ಕರೆಯುತ್ತಾರೆ? ನಿಮ್ಮ ಆಯ್ಕೆಗಳು: option A Nagaland, option B Malaysia, option C Finland, option D Singapore. ಸರಿಯಾದ ಉತ್ತರ ಆಪ್ಷನ್ ಸಿ ಫಿನ್ಲ್ಯಾಂಡ್. ಫಿನ್ಲ್ಯಾಂಡನ್ನು ಸಹಸ್ರ ಸರೋವರಗಳ ನಾಡು ಎಂದು ಕರೆಯುತ್ತಾರೆ. ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ವಿಡಿಯೋನ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.